ಫ್ರೆಂಡ್ಸ್, ಇದು ಬ್ಯಾಕ್ ಸೈಡು ನೋಡಿ, ನೋಡಿ ಬ್ಯಾಕ್ ಸೈಡ್ ಆ ಕಡೆಗೆ. Friends, good morning, welcome back to my YouTube channel. Friends, ಬನ್ನಿ, ಇವತ್ತು ನಾನು ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಬಂದಿದ್ದೀನಿ. ನಿಮಗೆಲ್ಲ ಒಂದು ಹೊಸ ಜಾಗ ತೋರಿಸೋದಕ್ಕೋಸ್ಕರ ಬಂದಿದ್ದೀನಿ. ಬನ್ನಿ, ಅದು ಯಾವ ಜಾಗ, ನಾನು ಎಲ್ಲಿದ್ದೀನಿ, ಯಾವ ಊರಲ್ಲಿದ್ದೀನಿ ಅಂತ ನಿಮಗೆ ತೋರಿಸಿ ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ತೋರಿಸ್ಕೊಂಡು ನಾನು ನಿಮಗೆ ಮಾಹಿತಿ ತಿಳಿಸ್ತೀನಿ, ಬನ್ನಿ. ಒಂದು ಹೊಸ ವಿಡಿಯೋದೊಂದಿಗೆ ಬಂದಿರೋ ಜಾಗ ಯಾವುದು, ತೋರ್ಸೋಕೆ ಬಂದಿರೋ ಪ್ಲೇಸ್ ಯಾವುದು ಅಂತ ನೋಡಿ. ಇಲ್ಲೇ ಫಸ್ಟ್ ಇಲ್ಲಿಂದ ಒಳಗಿಂದ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ, ನಾನು ಇದು ಇವಾಗ ಒಂದು ಪ್ಲೇಸ್ ಪಕ್ಕ ಇದ್ದೀನಿ. ಒಳ್ಳೆ ಹಿಸ್ಟ್ರಿ ಇತಿಹಾಸವುಳ್ಳ ಒಂದು ದೇವಸ್ಥಾನ ಇದು. ಹಿಂದೆ ರಾಜರುಗಳು ರಾಜರುಗಳು ಕಟ್ಟಿಸಿರೋಂಥ ಟೆಂಪಲ್ಲು. ಬನ್ನಿ ಫ್ರೆಂಡ್ಸ್, ಇದ್ರ ಬಗ್ಗೆ ಎಲ್ಲ ಒಳಗಡೆ ಹೋಗಿ ನಿಮಗೆ ತಿಳಿಸ್ತೀನಿ. ಬನ್ನಿ ನೋಡ್ಕೊಂಬರೋಣ. ಫ್ರೆಂಡ್ಸ್ ನೋಡಿ, ನಾನು ಇವತ್ತು ನಿಮಗೆ ತೋರಿಸ್ತಾ ಇರೋ ಪ್ಲೇಸ್ ಯಾವುದು ಅಂತ ಇಲ್ಲಿ ಬೋರ್ಡಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟು ಶ್ರೀ ಪುರಸಿದ್ದೇಶ್ವರ ದೇವಸ್ಥಾನ ನೋಡಿ, ಪುರಸಿದ್ದೇಶ್ವರ ದೇವಸ್ಥಾನ. ಇದು ಪ್ರವಾಸೋದ್ಯಮ ಇಲಾಖೆಯಿಂದ ಹಾಕಿರೋ ಬೋರ್ಡು ನೋಡಿ. ನೋಡಿ, ಹಾಗೆ ಇನ್ನೊಂದು ಬೋರ್ಡ್ ಕಾಣ್ಬೋದು. ಎಲ್ಲ ಟೂರಿಸ್ಟ್ ಪ್ಲೇಸಲ್ಲೂ ಈ ಬೋರ್ಡ್ ಹಾಕಿರ್ತಾರೆ ನೋಡಿ. ಎಚ್ಚರಿಕೆ, ಸುರಕ್ಷಿತ ಸ್ಮಾರಕ ನಿರ್ದೇಶ ದಿಶ ಹಾಗೂ ನಿಯಂತ್ರಿತ ಪ್ರದೇಶ. ನೋಡಿ, ಒಳಗಡೆ ನಾವು ಯಾವ ರೀತಿ ಇರಬೇಕು, ಏನು ರೂಲ್ಸ್ ಇರುತ್ತೆ, ಏನೇನೋ ರೂಲ್ಸ್ ಇದೆ ಇಲ್ಲಿ. ಪ್ರಾಚೀನ ಸ್ಮಾರಕ, ಪುರಾತತ್ವ ಅದನ್ನೆಲ್ಲ ಮೀರಿದರೆ ನೋಡಿ ಇಷ್ಟು ದಂಡ, ಇಷ್ಟಿದು ಅಂತ ಎಲ್ಲ ನೋಡಿ. ನೋಡಿ ಅಲ್ಲಿಗೆ ಈ ಥರ ಪ್ಲೇಸ್ಗಳು ನೋಡಿ, ಈ ಥರ ಪ್ಲೇಸ್ಗಳು ನೋಡೋಕೆ ಹೋಗೋ ಟೈಮಲ್ಲಿ ಇದನ್ನೆಲ್ಲ ನಾವು ಖಂಡಿತವಾಗಿ ಪಾಲಿಸ್ಬೇಕು. ಅಲ್ಲಿ ಒಳಗಡೆ ನೋಡಿ, ಇಲ್ಲೇನು ಬರೆಯಲ್ಪಟ್ಟಿದೆ ಅದ್ರ ರೀತಿ ನಡ್ಕೋಬೇಕು ನಾವು ಒಳಗಡೆ. ಹ್ಞೂ ನೋಡಿ, ಹಿಂದಿಲಿದೆ, ಇಂಗ್ಲೀಷಲ್ಲಿದೆ. ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸ್, ಬನ್ನಿ ಒಳಗಡೆ ಹೋಗೋಣ. ನೋಡಿ ಯಾವ ಥರ ಹೊರಗಡೆ ಎಂಟ್ರೆನ್ಸಲ್ಲಿ ಯಾವ ಥರ ಕಂಬ ಇದೆ ನೋಡಿ. ಇದು ಎಂಟ್ರೆನ್ಸು ನೋಡಿ, ಆ ಸೈಡ್ ಇದೆ ಇದು ಎಂಟ್ರೆನ್ಸ್ ಗೇಟು. ಕಾಂಪೌಂಡ್ ಹೇಗಿದೆ ನೋಡಿ ಫ್ರೆಂಡ್ಸ್. ಬನ್ನಿ ಒಳಗಡೆ ಹೋಗೋಣ. ನೋಡಿ, ಇಲ್ಲೊಂದು ಬೋರ್ಡ್ ಕಾಣ್ಬೋದು ನೋಡಿ. ನನ್ನ ಗಾಡಿ ಅಲ್ಲೇ ಇದೆ ನೋಡಿ. ಆ ಕಡೆ ಗಾಡಿ ಪಾರ್ಕ್ ಮಾಡಿ ನಾನು ಈ ಕಡೆ ಒಳಗಡೆ ಬಂದು ನಾನು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ನೋಡಿ, ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯಿಂದ ಒಂದು ಬೋರ್ಡ್ ಹಾಕಿದ್ದಾರೆ. ಅದು ಸ್ವಲ್ಪ ಸರಿಯಾಗಿ ಕಾಣ್ತಾ ಇಲ್ಲ, ಮಂಕಾಗಿ ಕಾಣ್ತಾ ಇದೆ. ಹ್ಞೂ ನೋಡಿ ಫ್ರೆಂಡ್ಸ್, ಒಳಗಡೆ ಹೇಗಿದೆ, ಪಾರ್ಕ್ ವ್ಯವಸ್ಥೆ ಇದೆ, ಎಲ್ಲ ಗಾರ್ಡನ್ ಟೈಪ್ ಇದೆ. ಹ್ಞೂ ನೋಡಿ, ಗಾರ್ಡನ್ ತುಂಬ ಚೆನ್ನಾಗಿದೆ ನೋಡಿ. ಶ್ರೀ ಸಿದ್ದೇಶ್ವರ ದೇವಾಲಯ ಹಾವೇರಿ. ನೋಡಿ ಫ್ರೆಂಡ್ಸ್, ಗಾರ್ಡನ್ ಹೇಗಿದೆ, ಹಚ್ಚ ಹಸಿರಾಗಿದೆ ಎಲ್ಲ.
ನೋಡಿ ಫ್ರೆಂಡ್ಸ್, ಗಾರ್ಡನ್ನು ತುಂಬ ಚೆನ್ನಾಗಿದೆ. ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸ್, ಹ್ಞೂ ಹ್ಞೂ ಒಳ್ಳೆ ಕ್ಲೀನಾಗಿ ಇಟ್ಟಿದ್ದಾರೆ, ಸ್ವಚ್ಛತೆ ಚೆನ್ನಾಗಿ ಕಾಪಾಡಿದ್ದಾರೆ. ಹ್ಞೂ ನೋಡಿ ಅಲ್ಲಿ ಕಾಣ್ತಾ ಇದೆ ಅದೇ ಓಲ್ಡ್ ಹಿಸ್ಟ್ರಿಕಲ್ ಟೆಂಪಲ್, ಇತಿಹಾಸ ಪ್ರಸಿದ್ಧಿ ಶ್ರೀ ಸಿದ್ದೇಶ್ವರ ಟೆಂಪಲ್ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಇದಿರೋದು ಹಾವೇರಿ ಜಿಲ್ಲೆ, ಹಾವೇರಿ ಸಿಟಿ. ಹಾವೇರಿ ಸಿಟಿ ಒಳಗಡೆನೇ ಇದೆ ಇದೆ ಇದು. ಸಿಟಿ ಎಂಟ್ರೆನ್ಸಲ್ಲೇ ನೀವು ಎಡಭಾಗದಲ್ಲಿ ಕಾಣ್ಬೋದು. ನೋಡಿ ಹೇಗಿದೆ ಅಂತ. ಬನ್ನಿ ಫ್ರೆಂಡ್ಸ್, ಒಳಗಡೆ ಟೆಂಪಲ್ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಟೆಂಪಲ್ ಆವರಣ ಇದು. ಹಾಂ, ಟೆಂಪಲ್ ಆವರಣ ನೋಡಿ ಹೇಗಿದೆ. ನೋಡಿ, ಈ ರೋಡ್ ಈ ಕಡೆಯಿಂದ ಬಂದಿರೋದು ನಾನು ಎಂಟ್ರೆನ್ಸಿಂದ. ನೋಡಿ ಈ ಹೊರಗಡೆ ಇತ್ತಕ್ಕೊಂದು ಹಳೇದೊಂದು ಮರ ಕಾಣ್ಬೋದು. ಆ ಮರ ಮೇಲ್ ಕಡಿದು ಬಿಟ್ಟಿದ್ದಾರೆ, ಬುಡ ಮಾತ್ರ ಇದೆ ನೋಡಿ. ಹ್ಞೂ ನೋಡಿ ಅಲ್ಲೊಂದು ಮರ ಕಾಣ್ಬೋದು, ಆ ಕಡೆ ಒಂದಿದೆ. ಬನ್ನಿ ಫ್ರೆಂಡ್ಸ್, ಫಸ್ಟ್ ನಿಮಗೆಲ್ಲ ಹೊರಗಡೆ ತೋರಿಸಿ ಆಮೇಲೆ ಒಳಗಡೆ ತೋರಿಸ್ತೀನಿ ಯಾವ ಥರ ಇದೆ, ಯಾವ ಥರ ಕಲ್ಲು ಶಿಲೆಗಳು ಕೆತ್ತಿದ್ದಾರೆ. ಹಾಂ ನೋಡಿ ನೋಡಿ ಯಾವ ಥರ ಡಿಸೈನ್ ಇದೆ. ಜಾಸ್ತಿ ಹೈಟ್ ಇಲ್ಲ ಫ್ರೆಂಡ್ಸ್ ಇದು. ಗೋಪುರ ಮಾತ್ರ ನೋಡಿ ಹಿಂದೆ ಕಾಣುತ್ತೆ ಗೋಪುರ, ಗೋಪುರ ಮಾತ್ರ ಹೈಟ್ ಇದೆ ನೋಡಿ, ತುಂಬ ಚೆನ್ನಾಗಿದೆ, ಮತ್ತು ವಿಶೇಷವಾಗಿದೆ. ಹ್ಞೂ ಹೇಗಿದೆ ಸುತ್ತ ಆವರಣ. ಹಾಂ ಹ್ಞೂ ನೋಡಿ ಫ್ರೆಂಡ್ಸ್, ಕೆತ್ತನೆ ಕೆತ್ತನೆ ಎಲ್ಲ ಹೇಗಿದೆ, ಶಿಲ್ಪಿಗಳು ಯಾವ ರೀತಿ ಶಿಲ್ಪಕಲೆಗಳು ಕೆತ್ತಿದ್ದಾರೆ ಅಂತ. ಫ್ರೆಂಡ್ಸ್ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಂದರೆ, ಆಗಿನ ಹಿಂದಿನ ಕಾಲದಲ್ಲಿ ಎಷ್ಟು ಕಲಾವಿದರು ಯಾವ ಥರ ಕಲಾ ಶಿಲ್ಪ ಕಲಾವಿದರಿದ್ರು ಅಂದರೆ ಅದು ನನ್ನ ಕೈಲಿ ಬರೀ ಬಾಯಿ ಮಾತಿಂದ ವರ್ಣಿಸೋದಕ್ಕೆ ಅಸಾಧ್ಯ ಫ್ರೆಂಡ್ಸ್. ಹ್ಞೂ ನೋಡಿ ಹತ್ತಿರದಿಂದ ತೋರಿಸ್ತೀನಿ ಯಾವ್ಯಾವ ರೀತಿ ಶಿಲ್ಪಕಲೆಗಳನ್ನ ಕೆತ್ತಿದ್ದಾರೆ. ಇದೆಲ್ಲ ನಿಮಗೆ ತೋರಿಸ್ತಾ ಇರೋದು ಟೆಂಪಲ್ಲಿಂದ ಹೊರಗಡೆ. ಇನ್ನು ಒಳಗಡೆ ಹೋಗೋಣ. ಹ್ಞೂ ನೋಡಿ ನೋಡಿ ಹೇಗಿದೆ. ಹ್ಞೂ ನೋಡಿ, ಹ್ಞೂ ಒಂದೊಂದು ಇಂಚೂ ಯಾವ ಥರ ಕೆತ್ತಿದ್ದಾರೆ ನೋಡಿ ಫ್ರೆಂಡ್ಸ್. ಅಲ್ಲಿ ಎಲ್ಲ ಕಲ್ಲಲ್ಲಿ ಕೆತ್ತಿರೋದು ನೋಡಿ.
ನೋಡಿ, ನಾನು ಇವಾಗ ತೋರಿಸ್ತಾ ಇರೋದು ದೇವಸ್ಥಾನ, ದೇವಸ್ಥಾನದ ಹಿಂಭಾಗ. ನೋಡಿ, ದೇವಸ್ಥಾನದ ಹಿಂಭಾಗ ಈ ಥರ ಕಾಣುತ್ತೆ ನೋಡಿ. ಸೈಡು ನಾನು ಬಂದ್ನಲ್ಲ ಆ ಸೈಡಿಂದ ನೋಡಿ ಫ್ರೆಂಡ್ಸ್, ಬ್ಯಾಕ್ ಸೈಡು. ಹ್ಞೂ ನೋಡಿ ನೋಡಿ ಬ್ಯಾಕ್ ಸೈಡ್ ಆ ಕಡೆಗೆ ಹಾಂ ನೋಡಿ ಫ್ರೆಂಡ್ಸ್, ಬ್ಯಾಕ್ ಸೈಡಿಂದ ಹಿಂದೆ ಬಂದಾಗ ಅದೇ ರೀತಿ ನೋಡಿ ಈ ಕಡೆ ಶಿಲೆಗಳು ಕಾಣ್ಬೋದು. ಬನ್ನಿ ತೋರಿಸ್ತೀನಿ. ಹ್ಞೂ ನೋಡಿ ನೋಡಿ ಫ್ರೆಂಡ್ಸ್, ಕಲ್ಲಲ್ಲಿ ಕೆತ್ತಿರೋ ಶಿಲೆಗಳು ಇವೆಲ್ಲ. ಹ್ಞೂ ನೋಡಿ, ಇದು ಕತ್ತಿಲ್ಲ ಈ ಶಿಲೆಗೆ, ಕುತ್ತಿಗೆ ಭಾಗ ಇಲ್ಲ. ಹ್ಞೂ ನೋಡಿ ನೋಡಿ ಇದು ಒಂದೇನೋ ನೋಡಿ, ಇದರಲ್ಲಿ ನಮ್ಗೆ ಏನು ಕಾಣ್ತಾ ಇಲ್ಲ, ಆದ್ರೂ ಏನಾದರೂ ಒಂದು ಶಾಸನ ಒಂದು ಏನಾದರೂ ಇಷ್ಟು ಇರುತ್ತೆ ಫ್ರೆಂಡ್ಸ್ ಈ ಕಲ್ಗೂ. ಹ್ಞೂ ನೋಡಿ ನೋಡಿ ಇವು ಎಲ್ಲ ಕಡೆ ನಾವು ಕಾಣೋಕ್ಕಾಗಲ್ಲ ಫ್ರೆಂಡ್ಸ್. ಹ್ಞೂ ಇವೆಲ್ಲ ವಿಶೇಷವಾದ ಇದಕ್ಕೆಲ್ಲ ಅವ್ರು ಹೇಳ್ತಾರಲ್ಲ ಗೈಡು, ಹ್ಞೂ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಗೈಡ್ಸ್ ಗೈಡ್ಗಳೇ ಸಪ್ರೇಟ್ ಇರ್ತಾರಲ್ಲ, ಅವರೆಲ್ಲ ಇದ್ರ ಬಗ್ಗೆ ಒಂದೊಂದು ಗೊಂಬೆಗೂ ಒಂದೊಂದು ಶಿಲೆಗೂ ಒಂದೊಂದು ಗಂಟೆ ಬೇಕಾದ್ರೆ ಹಿಸ್ಟ್ರಿ ಇತಿಹಾಸ ಹೇಳ್ತಾರೆ. ಹ್ಞೂ ಈ ಥರ ಖಾಲಿ ಏನಕ್ಕೆ ಬಿಟ್ಟಿದ್ದಾರೆ ಅಂತಲೂ ಹೇಳ್ ಓ ಫ್ರೆಂಡ್ಸ್, ಅದು ಖಾಲಿ ಬಿಟ್ಟಿಲ್ಲ ನೋಡಿ, ಹತ್ರದಿಂದ ತೋರಿಸ್ತೀನಿ. ಇವು ಬರೆದಿದ್ದಾರೆ, ಏನೋ ಶಾಸನ ಬರೆದಿದ್ದಾರೆ ನೋಡಿ. ಯಾರಾದರೂ ಈ ಶಾಸನ ಓದೋರಿದ್ರೆ ಹ್ಞೂ ನೋಡಿ ಓದಿ ನನಗೊಂದು ಸ್ವಲ್ಪ ಕಮೆಂಟಲ್ಲಿ ತಿಳಿಸಿ ಅದೇನು ಬರೆದಿದ್ದಾರೆ ಅಂತ. ಹ್ಞೂ ನೋಡಿ ತೋರಿಸ್ತಾ ಇದ್ದೀನಿ. ನಾನು ದೂರದಿಂದ ನೋಡಿ ಇದೇನು ಖಾಲಿ ಬಿಟ್ಟಿದ್ದಾರೆ ಅಂದ್ಕೊಂಡೆ. ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಕಾಣ್ತಾ ಇದೆ. ಯಾರಾದರೂ ಈ ಬರಹ ಓದೋರು ಇದ್ದರೆ ನಮ್ಮ ಸಬ್ಸ್ಕ್ರೈಬರು, ನಮ್ಮ ವೀಕ್ಷಕರು, ಹ್ಞೂ ಈ ಬರಹದ ಬಗ್ಗೆ ನನಗೊಂದು ಸ್ವಲ್ಪ ಕಮೆಂಟ್ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹ್ಞೂ ನೋಡಿ ಹ್ಞೂ ನೋಡಿ ಇವಾಗ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅದು ಏನು ಅಕ್ಷರಗಳೇ ಅರ್ಥ ಆಗ್ತಾ ಇಲ್ಲ, ಎಲ್ಲ ಸಂಸ್ಕೃತ. ಹಿಂದಿನ ಕಾಲದ ರಾಜಾದಿ ರಾಜರ ಕಾಲದ್ದು ಹ್ಞೂ ಅವರ ಬರಹಗಳು ಇದೆಲ್ಲ ನೋಡಿ. ಈ ಶಿಲೆ ಆಯಿತು. ಈಗ ಪಕ್ಕದಲ್ಲಿ ಒಂದು ಶಿಲೆ ನೋಡಿ, ಇದು ಕಾಣ್ಬೋದು. ನೋಡಿ ಫ್ರೆಂಡ್ಸ್, ಇಲ್ಲಿದೆ. ನೋಡಿ, ಯಾರಾದರೂ ಯಾರಿಗಾದ್ರೂ ಇದು ಅರ್ಥ ಆದರೆ ಕಮೆಂಟ್ ಮೂಲಕ ತಿಳಿಸಿ. ಸ್ವಲ್ಪ ಕಮೆಂಟಲ್ಲಿ ವಿವರಣೆಯಾಗಿ ಹೇಳಿ ನಮಗೆ, ನಮ್ಮ ವೀಕ್ಷಕರು ಸಬ್ಸ್ಕ್ರೈಬರು ಎಲ್ಲ ತಿಳ್ಕೊಳ್ತಾರೆ. ಹ್ಞೂ ನೋಡಿ ಪಕ್ಕದಲ್ಲಿ ಇನ್ನೂ ಒಂದು ಶಿಲೆ ಕಾಣ್ಬೋದು.
ನೋಡಿ, ಇಲ್ಲೂ ಬರಹ ಕಾಣ್ಬೋದು. ಆಗಿನ ಕಾಲದಲ್ಲಿ ಏನು ಏನೇನೋ ಇರುತ್ತೆ ಫ್ರೆಂಡ್ಸ್. ಇದು ಶಾಸನಗಳು ಬರೆದಿರ್ತಾರೆ, ಏನಕ್ಕೋಸ್ಕರ ಇದು ದೇವ ದೇವಸ್ಥಾನದ ಹಿಸ್ಟ್ರಿ ಎಲ್ಲ ಬರೆದಿರ್ತಾರೆ ಇದರಲ್ಲಿ. ನಮಗೆ ಅಷ್ಟು ಇತಿಹಾಸ ನಾವು ತಿಳ್ಕೊಂಡಿರಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಶಿಲೆ ಕಾಣ್ಬೋದು ಹೇಗಿದೆ ಅಂತ. ನೋಡಿ, ತುಂಬ ಚೆನ್ನಾಗಿದೆ. ಹ್ಞೂ ನೋಡಿ, ಇಲ್ಲೊಂದು ಶಿಲಾಶಾಸನ ಇಲ್ಲೊಂದಿದೆ. ಹ್ಞೂ ನೋಡಿ, ನಾನು ನಿಮಗೆ ಹತ್ರದಿಂದ ತೋರಿಸ್ತೀನಿ. ಹ್ಞೂ ಇದಂತೂ ಏನು ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್ ನನಗೆ. ನೋಡಿ ಯಾವ ರೀತಿ ಕೆತ್ತಿದ್ದಾರೆ, ಎಲ್ಲ ಕಲ್ಲಲ್ಲಿ ಕೆತ್ತಿದಾರಲ್ಲ ಹೇಳಿ ಫ್ರೆಂಡ್ಸ್. ಹ್ಞೂ ಬಳಸೋಕ್ಕಾಗಲ್ಲ ಇದು. ನೋಡಿ, ಹ್ಞೂ ಎಷ್ಟು ಪುರಾತನ ವರ್ಷಗಳಿಂದ, ಎಷ್ಟು ಸಾವಿರಾರು ನೂರಾರು ವರ್ಷಗಳಿಂದ ನೋಡಿ ಹಿಂದೆ ಕೆತ್ತಿರೋದು ಗೊತ್ತಿಲ್ಲ. ಇದು ಇಸ್ವಿ ಇಲ್ಲ ಇಲ್ಲಿ. ನೋಡಿ ಕಲ್ಲು ಹೇಗಿದೆ ಅಂತ ಅದು. ನೋಡಿ ಫ್ರೆಂಡ್ಸ್, ಹೇಗೆ ಕಾಣ್ಬೋದು ಅಂತ ಒಳಗಡೆ ಚಿತ್ರಣ ಇದೆಲ್ಲ. ನೋಡಿ ಕಂಬಗಳು ನೋಡಿ, ಎರಡು ಪಕ್ಕ ಪಕ್ಕದಲ್ಲೇ ಇದೆ. ನೋಡಿ, ಈ ಕಡೆಯಿಂದ ಒಂದು ಟೆಂಪಲ್ಲು, ಈ ಕಡೆಯಿಂದ ಅದರೊಳಗಡೆಯಿಂದ ಆ ಟೆಂಪಲ್ಗೆ ಹೋಗ್ಬೋದು. ನಾನು ಇಲ್ಲಿಂದ ಎಂಟ್ರಿ ಆಗಲ್ಲ, ನಮ್ಮ ಫ್ರಂಟಿಂದ ಎಂಟ್ರಿ ಆಗ್ತೀನಿ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ಇದು ಈ ಸೈಡು, ನೋಡಿ ಈ ಸೈಡು ನೋಡಿ ಫ್ರೆಂಡ್ಸ್. ಹಾಂ ಬನ್ನಿ ಫ್ರೆಂಡ್ಸ್, ಈ ಟೆಂಪಲ್ ಒಳಗಡೆ ಹೋಗೋಣ. ಹ್ಞೂ ನೋಡಿ ಫ್ರೆಂಡ್ಸ್, ಟೆಂಪಲ್ ಒಳಗಡೆ ಬಂದರೆ ಈ ಥರ ಕಾಣ್ಬೋದು. ನೋಡಿ, ಈ ಥರ ಇದೆ ಎಂಟ್ರೆನ್ಸು. ಕಂಬಗಳು
ಮನೆ ಆರ್ ಸಿ ಸಿ ಮನೆನಾ?
ನೋಡಿ. ನೋಡಿ ಫ್ರೆಂಡ್ಸ್, ಮೇಲ್ಛಾವಣಿ ಹೇಗಿದೆ, ಡಿಸೈನ್ ಹೇಗಿದೆ.
ಅವ್ರ ಮನೆ ಫೋಟೋಸು ಕೆ ವೈ ಸಿ
ನೋಡಿ ಕಂಬಗಳು, ನೋಡಿ ಕಂಬಗಳು ಇದೆಲ್ಲ ಕುತ್ಕೊಳಕ್ಕೆ ಬಂದವರಿಗೆ ರೆಸ್ಟ್ ಮಾಡೋದಕ್ಕೆ, ವಿಶ್ರಾಂತಿ ಮಾಡೋದಕ್ಕೆ, ದೇವ್ರ ದರ್ಶನ ಪಡೆದು ವಿಶ್ರಾಂತಿ ಮಾಡಿ ಧ್ಯಾನ ಮಾಡೋರಿಗೆ ಜಾಗ.
ಮನೆ ಫೋಟೋಸ್ ಒಂದು ಹಾಕು. ಏನು ಮನೆ ಫೋಟೋ ಇಲ್ಲ ಕಾಣ್ತದೆ.
ಕಂಬಗಳಿದೆ, ಗಂಟೆ ಇದೆ. ಮೇಲೆ ಯಾವ ಥರ ಡಿಸೈನ್ ಕಾಣ್ಬೋದು ಫ್ರೆಂಡ್ಸ್.
ಸೀಟ್ ಮರ ಆರ್ ಸಿ ಮನೆ
ಇಲ್ಲೊಂದು ದೇವ್ರ ವಿಗ್ರಹ ಇದೆ, ಅದ್ರ ಹಿಂದೆ ನಿಂತಿದ್ದೀನಿ ನಾನು. ಫ್ರೆಂಡ್ಸ್, ಒಳಗಡೆ ಹೇಗಿದೆ
ಬಿಸ್ನೆಸ್ ಏನೈತೆ
ನೋಡಿ ಫ್ರೆಂಡ್ಸ್. ಶಿಲೆ ಶಿಲೆ ಕಲ್ಲಲ್ಲಿ ಯಾವ ರೀತಿ ಕೆತ್ತಿದ್ದಾರೆ.
ಏನ್
ನೋಡಿ, ಇಲ್ಲಿ ಏನು ಬರಹ ಇದೆ ತೋರಿಸ್ತೀನಿ.
ಮೊಬೈಲ್.
ಆ ಕಡೆ ಈ ಕಡೆ ಎರಡು ಕಂಬ ಇದೆ ನೋಡಿ, ಇಲ್ಲೊಂದು ಕಂಬ ನೋಡಿ, ಇಲ್ಲೊಂದು ಕಂಬ ಇದೆ. ಎರಡು ಕಂಬದಲ್ಲಿ ಏನೋ ಬರಹ ಇದೆ ನೋಡಿ. ಇದು ಬರಹ ನೋಡಿ ಫ್ರೆಂಡ್ಸ್, ಎಲ್ಲ ಸಂಸ್ಕೃತದಲ್ಲಿದೆ. ಹ್ಮ್ ಬನ್ನಿ ಆ ಕಡೆ ಕಂಬ ತೋರಿಸ್ ಬಂದರೆ ಬ್ಯಾಕ್ ಸೈಡಿಂದ ನೋಡಿ, ಲೆಫ್ಟ್ ಸೈಡ್ ತೋರಿಸ್ತಾ ಇರೋದು. ಅವಾಗ ಆ ಸೈಡಿಂದ ಬಂದೆ ಹೇಗೆ, ಆ ಸೈಡಿಂದ ನೋಡಿ ಎಲ್ಲ ಶಿಲೆಗಳನ್ನೆಲ್ಲ ತೋರಿಸ್ಕೊಂಡು ನಾನೀಗ ಬಂದೆ.
ನೋಡಿ, ಇದು ಇನ್ನೊಂದು ಸೈಡ್ ಆಪೋಸಿಟ್ ಸೈಡು ನೋಡಿ, ಈ ಥರ ಕಾಣ್ಬೋದು ಆಪೋಸಿಟ್ ಸೈಡಲ್ಲಿ. ನೋಡಿ ಫ್ರೆಂಡ್ಸ್, ಗೋಪುರ ನೋಡಿ. ನೋಡಿ, ಒಂದು ಸೈಡ್ ಇರೋ ಥರ ಡಿಸೈನ್ ಇನ್ನೊಂದು ಸೈಡ್ ಇಲ್ಲ, ಒಂದು ಸೈಡ್ ಕೆತ್ತಿರೋ ಥರ ಶಿಲೆ ಇನ್ನೊಂದು ಥರ ಇನ್ನೊಂದು ಸೈಡ್ ಇಲ್ಲ ಫ್ರೆಂಡ್ಸ್ ಆಗಿದೆ ನೋಡಿ. ಹಾಂ ನೋಡಿ ಫ್ರೆಂಡ್ಸ್, ಆಮೇಲೆ ಇನ್ನೊಂದು ಪಕ್ಕದಲ್ಲಿ ಆವಾಗಲೇ ತೋರಿಸ್ತಾ ಇದ್ನಲ್ಲ ಆ ಟೆಂಪಲ್ ಇದು. ಇದೆರಡು ಪಕ್ಕ ಪಕ್ಕದಲ್ಲೇ ಇದೆ ನೋಡಿ, ಹೇಗೆ ಕಾಣ್ತಾ ಇದೆ ಅಂತ. ಬನ್ನಿ ಇದ್ರೊಳಗಡೆ ಹೋಗಿ ಬರೋಣ. ನೋಡಿ ಫ್ರೆಂಡ್ಸ್, ಕಂಬಗಳೆಲ್ಲ ಯಾವ ಥರ ಇದೆ, ಯಾವ ಥರ ಕೆತ್ತನೆ ಕೆತ್ತನೆ ಮಾಡಿದ್ದಾರೆ ನೋಡಿ. ಕಲ್ಲಲ್ಲಿ ಯಾವ ಥರ ಕೆತ್ತನೆ ಮಾಡಿದ್ದಾರೆ ನೋಡಿ. ಕಲ್ಲು ಯಾವ ಥರ ಎಷ್ಟೆಷ್ಟು ದೊಡ್ಡ ದೊಡ್ಡ ಕಲ್ಲುಗಳು ಎಲ್ಲ. ಇವತ್ತಿನ ಕಾಲದಲ್ಲಿ ಆರ್ ಸಿ ಸಿ ಹಾಕಿದ್ರೂ ಲೈಫ್ ಇಲ್ಲ ಅಂಥದ್ರಲ್ಲಿ ಅವತ್ತಿನ ಕಾಲದಲ್ಲಿ ನೋಡಿ ಹಿಂದೆ ಇಷ್ಟು ಸುಸಜ್ಜಿತವಾಗಿ ಯಾವ ಯಾವ ರೀತಿ ಕೆತ್ತನೆಗಳು ಮಾಡಿದ್ದಾರೆ, ಯಾವ ರೀತಿ ಕುಶಲಕರ್ಮಿಗಳು ಕೆಲಸ ಮಾಡಿದ್ದಾರೆ ಅಂತ ತೋರಿಸ್ಬೋದು ನೋಡಿ ಫ್ರೆಂಡ್ಸ್. ಒಳಗಿದೆ ನೋಡಿ, ಇದು ನೋಡಿ ದೇವಸ್ಥಾನ, ನೋಡಿ ದೇವರ ವಿಗ್ರಹ ಅಲ್ಲಿ ಕಾಣ್ಬೋದು. ನರಸಿಂಹ ವಿಗ್ರಹ ಸ್ನೇಹಿತರೆ ನೋಡಿ. ಹ್ಞೂ ನೋಡಿ ದೇವರ ವಿಗ್ರಹ ತೋರಿಸ್ದೆ. ಒಳಗಡೆ ಅದು ಬೀಗ ಹಾಕಿದೆ, ಒಳಗಡೆ ಹೋಗೋಕ್ಕಾಗಲ್ಲ. ನೋಡಿ ಈಚೆ ಕಡೆ ಈ ರೀತಿ ಇದೆ ನೋಡಿ, ಡಿಸೈನ್ ಯಾವ ರೀತಿ ಇದೆ. ಕಿಟಕಿ ಕಲ್ಲಲ್ಲಿ ಕೆತ್ತಿರೋ ಕಿಟಕಿ ಫ್ರೆಂಡ್ಸ್ ಇದು. ಹ್ಞೂ ನೋಡಿ ಕಲ್ಲಲ್ಲಿ ಕೆತ್ತಿರೋ ವಿಗ್ರಹಗಳು. ನೋಡಿ ಬಾಗಿಲು ನೋಡಿ, ಕಲ್ಲಲ್ಲಿ ನೀಲ ಅದು ನೋಡಿ ಕಂಬ. ಹ್ಞೂ ನೋಡಿ ಫ್ರೆಂಡ್ಸ್, ಈ ಕಡೆ ಕಂಬದಲ್ಲಿ ಏನೋ ಒಂದು ಬರಹ ಬರೆದಿದ್ದಾರೆ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದೇನೋ ಕೆತ್ತನೆ, ಅದು ದೇವಸ್ಥಾನದ ಹಿಸ್ಟ್ರಿ ಬಗ್ಗೆ, ಇತಿಹಾಸ, ಹೇಗೆ ದೇವಸ್ಥಾನ ಯಾರು ಕಟ್ಟಿದ್ರು, ಏನು ಹೇಗೆ ಯಾವ ರಾಜರು ಟೈಮಲ್ಲಿ ಕಟ್ಟಿದ್ರು ನೋಡಿ. ಹಾಗೆ ನೋಡಿ ಫ್ರೆಂಡ್ಸ್, ನೋಡಿ ಒಳಗಡೆ ಇರೋ ಚಿತ್ರಣ. ಹ್ಞೂ ನೋಡಿ ಅಲ್ಲೇನೋ ಧೂಪ ಹಾಕಿದ್ದಾರೆ, ಹಾಗೆ ಹೋಗ್ತಾ ಇದೆ ಕಾಣ್ಬೋದು. ನೋಡಿ ಪೂಜಾ ವಿವರ, ಹ್ಞೂ ಪೂಜಾ ವಿವರ ಇದೆ, ಏನು ಲಾಕರ್ ಇದೆ ನೋಡಿ ಫ್ರೆಂಡ್ಸ್. ಹ್ಞೂ ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣೋದು ಭಕ್ತರಲ್ಲಿ ವಿಶೇಷ ಸೂಚನೆ, ಸ್ತ್ರೀಯರಿಗೆ ಗರ್ಭಗುಡಿಯ ಒಳಗಡೆ ಪ್ರವೇಶ ಇರೋದಿಲ್ಲ. ಲೇಡೀಸು ಗರ್ಭಗುಡಿ ಒಳಗಡೆ ಬರಂಗಿಲ್ಲ ಫ್ರೆಂಡ್ಸ್, ಓನ್ಲಿ ಜೆಂಟ್ಸ್ ಎಂಟ್ರಿ. ನೋಡಿ ನೋಡಿ ಫ್ರೆಂಡ್ಸ್, ದೇವರು ತೋರಿಸ್ತಾ ಇದ್ದಾನೆ, ದೇವರು ವಿಗ್ರಹ ಒಳಗಡೆ ದೀಪ ಹ್ಞೂ ನೋಡಿ ಫ್ರೆಂಡ್ಸ್, ಅದರ ಆಪೋಸಿಟ್ ಇಲ್ಲಿ ಗಣಪತಿ ವಿಗ್ರಹ ಇದೆ. ಗಂಟೆ ಇದೆ ಮೇಲೆ, ಗಣಪತಿ ವಿಗ್ರಹ ಇದೆ. ಅಲ್ಲಿ ಹಂಗೆ ಗಣಪತಿ ವಿಗ್ರಹದ ಒಳಗಡೆ ಇಲ್ಲಿ ಗರ್ಭಗುಡಿ ಕಾಣ್ತಾ ಇದೆ. ಹ್ಞೂ ಅಭಿಷೇಕ ಮಾಡಿಸಿದವರಿಗೆ ಮಾತ್ರ ಗರ್ಭಗುಡಿ ಒಳಗೆ ಪ್ರವೇಶ ಇರುತ್ತದೆ. ಹ್ಞೂ ಬೋರ್ಡ್ ಕಾಣ್ಬೋದು. ಯಾವ್ಯಾವ ರೀತಿ ಡಿಸೈನ್ ಇದೆ ನೋಡಿ ಫ್ರೆಂಡ್ಸ್, ಕೆತ್ತನೆ ಯಾವ ಯಾವ ರೀತಿ ಇದೆ. ಹ್ಞೂ ಓಕೆ ಫ್ರೆಂಡ್ಸ್, ಇದು ಆಗಿತ್ತು ನೋಡಿ. ಒಳಗಡೆ ಇರೋದೆಲ್ಲ ತೋರಿಸ್ತೆ, ಬನ್ನಿ ಹೊರಗಡೆ ಹೋಗೋಣ. ನೋಡಿ ಫ್ರೆಂಡ್ಸ್, ಹೊರಗಡೆ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಒಂದು ಈ ಒಂದು ವಿಡಿಯೋ ನಿಮಗೆಲ್ಲ ತೋರಿಸೋವಂಥ ಉದ್ದೇಶ. ಹೀಗೆ ನೋಡ್ತಾ ಇರಿ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ ಅಂತ ಹೇಳ್ತಾ ಈ ಚಾನಲ್ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Thank you.